ರೈಲ್ವೆ ಇಲಾಖೆ ಪ್ರಯಾಣಿಕರ ಅನುಕೂಲಕ್ಕಾಗಿ ಜಾರಿಗೆ ತಂದಿರುವ ಕ್ಯೂಆರ್ ಕೋಡ್ ಮೂಲಕ ಟಿಕೆಟ್ ಪಡೆಯುವ ಯೋಜನೆ ಸಾಂಸ್ಕೃತಿಕ ನಗರಿ ಮೈಸೂರು ರೈಲ್ವೆ ನಿಲ್ದಾಣದಲ್ಲಿ ಅನುಷ್ಠಾನಕ್ಕೆ ಬಂದಿದ್ದು, ಪ್ರಯಾಣಿಕರು ಇದರ ಟಿಕೆಟ್ ಕೌಂಟರ್ಗಳ ಮುಂದೆ ಉದ್ದನೆಯ ಸರತಿ ಸಾಲಿನಲ್ಲಿ ನಿಂತು ಟಿಕೆಟ್ ಪಡೆಯಲು ಪರದಾಡಬೇಕಾಗಿದ್ದ ಪರಿಸ್ಥಿತಿ ಈ ಯೋಜನೆಯಿಂದ ದೂರವಾಗಿದೆ. ಅಲ್ಲದೆ ಚಿಲ್ಲರೆ ಅಭಾವದ ಸಮಸ್ಯೆಯನ್ನು ಬಗೆಹರಿಸಲು ಕ್ಯೂಆರ್ ಕೋಡ್ ಸಹಕಾರಿಯಾಗಿದೆ. ಮೈಸೂರಿನಲ್ಲಿ ಈ ಯೋಜನೆ ಜಾರಿಯಾದಾಗಿನಿಂದ ಪ್ರಯಾಣಿಕರು ಡಿಜಿಟಲೀಕರಣ ಸೌಲಭ್ಯವಾದ ಕ್ಯೂಆರ್ ಕೋಡ್ ಮೂಲಕ ಟಿಕೆಟ್ ಪಡೆದು ಸುಗಮ ಪ್ರಯಾಣ ಮಾಡಲಾರಂಭಿಸಿದ್ದಾರೆ. ಮೈಸೂರು ನಿಲ್ದಾಣದಲ್ಲಿ ತೊಂಬತ್ನಾಲ್ಕು ಟಿಕೆಟ್ ಕೌಂಟರ್ಗಳು ಮತ್ತು ಮೂವತ್ತಾರು ಮುಂಗಡ ಟಿಕೆಟ್ ಕೌಂಟರ್ಗಳಲ್ಲಿ ಈ ಯೋಜನೆ ಜಾರಿಗೆ ಬಂದಿದ್ದು, ತ್ವರಿತವಾಗಿ ಟಿಕೆಟ್ ಪಡೆದು ತಾವು ಬಯಸಿದ ರೈಲು ಹತ್ತಲು ಪ್ರಯಾಣಿಕರು ಮುಂದಾಗುತ್ತಿದ್ದಾರೆ.
ಕ್ಯಾಶ್ ಕೊಟ್ಟಿದ್ದೀನಿ.
ದೂರದರ್ಶನದೊಂದಿಗೆ ಪ್ರಯಾಣಿಕ ನಾಗರಾಜ್, ಪ್ರತಿನಿತ್ಯ ಮೈಸೂರಿನಿಂದ ಮಂಡ್ಯಕ್ಕೆ ತಾವು ಪ್ರಯಾಣ ಮಾಡುತ್ತಿದ್ದು, ಟಿಕೆಟ್ ಪಡೆಯಲು ಕೆಲವೊಮ್ಮೆ ತೀವ್ರ ಕಷ್ಟ ಅನುಭವಿಸಬೇಕಾಗಿತ್ತು. ಕ್ಯೂಆರ್ ಕೋಡ್ ಸೌಲಭ್ಯ ಜಾರಿಗೆ ಬಂದ ನಂತರ ಸುಲಭವಾಗಿ ಟಿಕೆಟ್ ಪಡೆದು ಪ್ರಯಾಣಿಸಲು ಅನುಕೂಲವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಓಡಾಡೋಕೆ ಈಗ ತುಂಬ ತುಂಬ ಇಂಪ್ರೂವ್ ಆಗಿದೆ. ಸೊ ರೈಲ್ವೆ ಡಿಪಾರ್ಟ್ಮೆಂಟ್ಗೆ thank you.
ಮತ್ತೊಬ್ಬ ಪ್ರಯಾಣಿಕ ಚಂದ್ರು, ಚಿಲ್ಲರೆ ಅಭಾವದಿಂದ ಕೆಲವೊಮ್ಮೆ ಟಿಕೆಟ್ ಪಡೆಯಲು ತೊಂದರೆಯಾಗುತ್ತಿತ್ತು. ಈ ಯೋಜನೆ ಬಂದ ನಂತರ ಅನಾಯಾಸವಾಗಿ ಟಿಕೆಟ್ ಪಡೆದು ಪ್ರಯಾಣ ಮಾಡುತ್ತಿರುವುದಾಗಿ ತಿಳಿಸಿದರು.
ಸ್ಕ್ಯಾನರ್ ಮಾಡ್ಬಿಟ್ಟು ಪಾಸ್ ತೊಗೊಂಡು ಹೋಗ್ಬೋದು. ಪಾಸ್ಗೂ ಅಷ್ಟೇ, ಟಿಕೆಟ್ಗೂ ಅಷ್ಟೇ. ಚೈನ್ ಕೊಡಬೇಕಾದ್ರೆ ಪಾಸ್ ನಾನ್ನೂರ ನಲ ನಲ್ವತ್ತು ರೂಪಾಯಿ ಚೈನ್ ಕೊಡಬೇಕಾಯ್ತು. ಇವಾಗ ಏನು ಚೈನ್ ಕೊಡೋಂಗಿಲ್ಲ. ಪಿ ಆರ್ ಕೊಡೋದ ಕಾರಣ ಸ್ಕ್ಯಾನ್ ಮಾಡಿದ್ರೆ ನಮ್ಗೆ ಖುಷಿ ಆಗಿದೆ, ಏನು ತೊಂದರೆ ಇಲ್ಲ, ಫುಲ್ ಖುಷಿ ಇವಾಗ.
ಚಿಲ್ಲರೆ ಭಾವ.
ಚಿಲ್ಲರೆ ಏನು ಸಮಸ್ಯೆನಿಲ್ಲ ಈಗ.
ನಿಮ್ಮ ಹೆಸರು?
Chandra S J B M T C connector. Thank you.
ನನ್ನ ಹೆಸರು.
ರೈಲ್ವೆ ಇಲಾಖೆಯ ವಾಣಿಜ್ಯ ವಿಭಾಗದ ಮುಖ್ಯಸ್ಥ ಲೋಹಿತೇಶ್ವರ, ಈ ಸೌಲಭ್ಯದಿಂದಾಗಿ ಪ್ರಯಾಣಿಕರಿಗೆ ಹಾಗೂ ಇಲಾಖೆಯ ಸಿಬ್ಬಂದಿಗೆ ಕಾರ್ಯನಿರ್ವಹಿಸಲು ಅನುಕೂಲವಾಗಿದೆ ಎಂದು ತಿಳಿಸಿದರು.
ಇದಕ್ಕೆ ತುಂಬ ಕ.
ಸೊ ಭಾರತೀಯ ರೈಲ್ವೆಯಿಂದ ಪ್ರಯಾಣಿಕರ ಒಂದು ಅನುಕೂಲಕ್ಕೆ ಹೆಚ್ಚಿಸ ಅನುಕೂಲ ಹೆಚ್ಚಿಸ್ಕೊ ಹೆಚ್ಚಿಸೋಕ್ಕೋಸ್ಕರ ಕ್ಯೂ ಆರ್ ಕೋಡ್ ಸಿಸ್ಟಮ್ನ ನಾವೀಗ ಭಾರತದಾದ್ಯಂತ ನಾವು ಎಲ್ಲ ರೈಲ್ವೆ ಸ್ಟೇಷನ್ಗಳಲ್ಲಿ ಅದನ್ನು ಅಳವಡಿಸಿದ್ದೇವೆ. ಇದರಿಂದಾಗಿ ರೈಲ್ ರೈಲ್ವೆ ಪ್ರಯಾಣಿಕರಿಗೆ ತುಂಬ ಅನುಕೂಲ ಆಗೋದಿದೆ. ಯಾಕಂತಂದರೆ ಸೊ ಪ್ರತಿ ಬಾರಿಯೂ ಅವರು ಟಿಕೆಟ್ ಕೊಡಬೇಕಾದ್ರೆ ಟಿಕೆಟ್ ಕೌಂಟ್ರಲ್ಲಿ ಚಿಲ್ಲರೆಗೋಸ್ಕರ ಪರದಾಡುವಂಥ ಪರಿಸ್ಥಿತಿ ಇತ್ತು. ನಮ್ಮ ಭಾರತೀಯ ರೈಲ್ವೆಯ ಟಿಕೆಟ್ ಕೌಂಟ್ರುಗಳು ಕೂಡ ಕ್ಯೂ ಆರ್ ಕೋಡ್ ಮೂಲಕ ನಮ್ಮ ಯು ಪಿ ಐ ಅಕೌಂಟಿಂದ ನಾವು ನೇರವಾಗಿ ಹಣವನ್ನು ಸಂದಾಯ ಮಾಡಿ ಟಿಕೆಟ್ ಪಡೆಯುವಂಥ ಒಂದು.